ಮಾವಯ್ಯ, ಆದಷ್ಟು ಬೇಗ ಮದುವೆ ಕೆಲಸ ಮಾಡಿ ಮುಗಿಸಿ ಬಿಡಬೇಕು.
ಆಯ್ತಮ್ಮ, ಗೌಡ್ರಿಗೆ ಬರ್ಲಿಕ್ಕೆ ಹೇಳಿದ್ದೀನಿ. ಪ್ರಕಾಶ,
ಹೇಳಪ್ಪ.
ಹಾ, ಗೌಡ್ರು ನಿನ್ನ ಮದುವೆಗೆ ಒಪ್ಕೊಂಡಿದ್ದಾರೆ.
ಹೌದಾ?
ಹಾ, ಹಾಗೆ ಅವ್ರ ತಂಗಿನ ಕರ್ಕೊಂಡು ನಾ ಬರ್ತೇನೆ ಅಂತ ಹೇಳಿದ್ದಾರೆ. ಈಗ ಇವತ್ತೇ ಮದುವೆ ಕಾರ್ಯ ಮಾಡಿ ಮುಗಿಸ್ಬಿಡೋಣ.
ಹಾ, ಇವತ್ತೇನಾ?
ಹೌದು, ಈಗಲೇ.
ಆಯ್ತಪ್ಪ.
ಹಾ,
ಹೇಳಿದ್ರ ಮಾವಯ್ಯ ಎಲ್ಲರಿಗೂ?
ಎಲ್ಲರಿಗೂ ಹೇಳಿದ್ದೀನಿ, ಎಲ್ಲರೂ ಬರ್ತಾರೆ.
ಹಾ ಹಾ ಶಿವರಾಮ, ಮದುವೆ ಸಿದ್ಧತೆ ಹೇಗೆ ನಡೀತಾ ಇದೆ?
ಎಲ್ಲ ಮಾಡ್ತಾ ಇದ್ದೀವಿ ಗೌಡ್ರೆ.
ಸರಿ. ಆಚಾರ್ಯ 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 ಅವ್ರು ಕರ್ಕೊಂಡು ಬರ್ತೀನಿ ಅಂದಿದ್ದಾರೆ. ಆಚಾರ್ಯ
ಎಲ್ಲಿ ಮದುಮಗಳು ಕಾಣ್ತಾ ಇಲ್ಲ?
ಬಂದ್ರು ಬಂದ್ರು. ಆಚಾರ, ಇವತ್ತರ ನಾಟಕಿದ್ರು ಅಟ್ ತಗೊಂಡಿರು.
ಹೋರಿ. ಏ ಏ ಬರೋಬ್ಬರಿ ಇದೀವ್ರಿ.
ಸರಿ, ತಂಗಿ ಬಂದ್ಲಾ?
ಹಾ ರೀ,
ತಂಗಿಯಮ್ಮ ಬಂದ್ಲಾ ಅಂತ ನೋಡಿ.
ಇನ್ನ ಬರಾತ್ಯಾರಿ.
ಗುಂಡೂರ್ ಸಂಬಂಧಿಕರು ಕಾಣ್ತಾರೆ ಅವ್ರು.
ಅದು ಬಸ್ ಪಂಚರ್ ಆಗೈತ್ರಿ,
ಹಾ ಹಾ ಹಾ
ಸ್ಟೆಪ್ನಿ ಇಲ್ಲ ಆಗೈತೆ ಸ್ಟೆಪ್ನಿ.
ಗುಂಡ್ಯಾಳ ಹೋದ್ರೆ ಹಂಗೆ ಕಾಣತ್ತಾರ ಒಟ್ರು.
ಹಾ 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 ಹೌದು ಹೌದು ಹೌದು.
ಹೌದಲ್ರಿ,
ಗೌಡ್ರ, ಮದುಮಗಳೆಲ್ಲಿ ಬರ್ತಾ ಇಲ್ಲಲ್ಲ?
ಅದೇನೋ ಬಸ್ಸ ಪಂಚರ್ ಮಾಡ್ಯಾರ.
ದಂಡೆಗಾಲಿ ಪಂಚರ್ ಆಗೈತೆ, ದಂಡೆ ದಂಡೆಗಾಲಿ.
ಹೋಗ್ರಿ, ಕರ್ಕೊಂಡು ಬರೋಕ್ ಹೋಗಿ.
ಗಪ್ಪಲೆ ಗಪ್ಪಲೆ ಅಟ್ಯಾಕ್ ಲೇಟ್ ಮಾಡತ್ತೀರಿ.
ಹಾ ಹಾ ಶಿವರಾಮ, ತಗೊಳ್ಳಿ ತಾಳಿ. ತವರು ಮನೆಯಿಂದ ಕೊಡ್ಬೇಕಾದದ್ದನ್ನ ನಾನು ಕೊಟ್ಟಿದ್ದೀನಿ. ಮದುವೆ ಕಾರ್ಯಕ್ರಮ ಶುರು ಮಾಡಿ.
ಹಾ
ಆಚಾರಿ ತಗೊಳ್ಳಿ.
ಕಿಶಾಕ್ ಕಿಶಾಕೊಳ್ಳೇನ್ರಿ?
ಮಾಡು ಅಪ್ಪ, ಮದುವೆ ಮಾಡಸ.
ಏನ್ ಮಾಡ್ರಿ? ಮಾಡೋಣ್ರಿ.
ಏನೋ ತಗೊಂಡಂಗ ಕಾಣ್ತೀರ ಅಟ.
ಇವ್ರು ಇವ್ರು ಬಂದಾರನ್ರಿ?
ಯಾರ ಗುಂಡ್ಯಾಳ ಬುದು ಬರಾತನ್ ಗಾಡ್ಯಾಗ ಅದಾನ ಈಗ ಬರಾತನ.
ಅವ್ ಹಾ ರೀ, ಬರಾತನ್ರಿ. ಇವ್ ಇವ್ ಮದುಮಗನ್ರಿ ಇವ.
ನಿನಗೆ ಹೆಂಗ ಇದಿ ಮಗ ಕಂಡಂಗ ಕಾಣತಾನ.
ಎಲ್ಲ ಯಾಕೋ ಬೇರೆ ಕಡೆ.
ಆಚಾರ್ಯ ಅವರೇ, ಅವನೇ ಮದುಮಗ, ಇವಳೇ ಮದುಮಗಳು.
ಬರ್ರಿ ಮತ್ ಇವ್ರಿ
ಆದಷ್ಟು ಬೇಗ ಮುಹೂರ್ತ ಮುಗಿಲಿಕ್ಕೆ ಮದುವೆ ಮಾಡಿಬಿಡ್ರಿ.
ಭಾರಿ ಐತ್ರಿ ಅಮ್ಮ ಜೋಡಿ.
ಆ ಶಿವರಾಮ, ವಿಶ್ವ ಇಲ್ಲಿ ಕಾಣ್ತಾ ಇಲ್ಲ.
ವಿಶ್ವನಾಥ ನಾಲ್ಕು ಜನ ಹಿರಿಯರನ್ನ ಕರೀಲಿಕ್ಕೆ ಹೋಗಿದ್ದಾನೆ.
ಓಹೋ ಹೌದಾ, ಸರಿ ಸರಿ ಸರಿ.
ಅವ ಕರ್ಕೊಂಡ್ ಹಿಂದಿಂದ ಬರ್ತಾನ್ರಿ, ನಮ್ಮ ಮುಂದ್ ಹೋಗಿನು
ಹ್ಮ್, ನೀವು ಶುರು ಮಾಡಿ.
ಚಾಲು ಮಾಡ್ತಾನ. ಚಾಲು ಹಂಗನ್ಯ.
ಇನ್ ನಾ ಚಾಲೂ ಮಾಡ್ತೀನಿ. ಹಾ,
ಇದ ಹೂವಿನ ಹಾರ ಕೊಡ್ಲು, ತಾಳೆ ಕೊಟ್ಟು ಹೂವಿನ ಹಾರ ಕೊಡ್ಲು.
ಒಟ್ಟು ಮದುವೆರೇ ಮಾಡಿಸಿರ್ಲು ನೀವು ಎಲ್ಲರೇ.
ಬರೀ ಈ ವಾರದಾಗ ಮಣ್ಣು ಕೊಡಾಕ ಹೋಗೇನ ಬರೀ. ಇದು ಒಂದು ಕಳಿಸಿ ಅಲ್ಲ ಮನ್ಯಾಗ.
ತಲಿ ಮೇಲೆ ಕಾಲಿಟ್ಟು ಬಂದಿರ ಅಂದಂಗ ಆತ.
ಒಟ್ಟ ಹೋಗೋದೈತಿ, ತಲೆ ಮೇಲೆ ಕಾಲು ಹಿಡ್ದೈತಿ, ಒತ್ತಾನ ಒತ್ತದೈತಿ.
ಆಚಾರ್ಯ ಅವ್ರ, ನಾವು ಹೆಂಗ ಮಾತಾಡ್ತೀವಿ ಗೊತ್ತೈತಿಲ್ಲ.
ಯಾರ
ಆ ಆ ಇನ್ನು ಚಾಲೂ ಮಾಡ್ರಿ.
ಬಿರ್ ಬಿರ್ತಿರ್ತಾವ ಅಲ್ಲಿ ಹಿಡ್ಕೋ.
ಏ ತಮ್ಮ, ಇಲ್ಲಿ ಮಣ್ಣು ಕೊಡಾಕ್ ಬಂದಿಲ್ಲ, ಮದ್ವಿ ಮಾಡ್ಸಕ್ ಬಂದಿ.
ಇದು ಹೊಸ ಪದ್ಧತಿ ರೀ, ಇದು ಹೊಸ ಪದ್ಧತಿ ರೀ.
ಇನ್ನು ನಿನ್ನ ನಾನ ಮಣ್ಣು ಕೊಡ್ತೇನೆ, ಕೊಡವ್ರ ಕೈಯಾಗ.
ಇವ್ ಇವ್ರ ಕೈಯಾಗ್ರಿ ತಗೋಪ್ಪ. ಇವತ್ತು ಇನ್ ಒಟ ಕಡಿ ಬಂದ್ರ ಅಂದ್ಬಿಡ್ತು ನೋಡ್ರಿ.
ಅಲ್ಲಿ ಕೊಡ್ರಿ ಅವ್ರಿಗೆ ಸಕ್ಕಿ ಕಾಳ.
ಈ ಸಲ ಬಿಡ್ರಿ ದಿನ ಕೆಲ ರೀ.
ಯಾಕೆ ಇನ್ನೊಂದು ಶೇರ್ ತರಿಸ್ತಾರೆ ಕೊಡೋರ್ಗ
ಏ ಒಂದ ಸೇರ ಕೊಟ್ಟಾರ ಅವ್ರು.
ಕಮಿಟಿ ಮೆಂಬರ್ ಅವ್ರ ಅವ್ರಿಗೆ
ಈಗ ಒಂದ್ ಕೆಲಸ ಮಾಡು, ಯಾಕೋ ಅವಸರ ಐತಿ ಇವ್ರಿಗೆ, ಒಟ್ಟ ಕಡಿ ಮಂತ್ರ ಅಂದ್ಬಿಡ್ತಾನ.
ಅಂದ ಕಡಿ
ಕಡಿ ಮಂತ್ರ ಅಂದ್ಬಿಡ್ರಿ, ಬಿರ್ಸಿಲ್ಲ ನೋಡ್ರಿ. ವಧುವರರು ಈ ಲೋಕವನ್ನು ಬಿಟ್ಟು ಶಿವನ
ಮಂಗ್ಯನ ಮಗನ ಒಟ್ಟ ಏನ ಮಣ್ಣು ಕೊಟ್ಟನಂತೇಳಿ ಅದ ಮಾತ್ರನ ಹೇಳುದನ.
ನೀವು ಬಡಿತೀರಿ ಯಾಕೆ ಹಂಗ ಹೇಳ್ರಿ?
ಇಲ್ಲ, ಅವರು ಬಡದಾರಟ್ಟ ನಾ ಕೈಯ ಕಾಲ್ಮರಿನ ತಗೋತೀನಿ.
ಮನಿಗೆ ಹೋಗೋಣ ಅಲ್ಲಿ.
ಏಯ್ ಬಾರ್ ಹೋತ ಎಲ್ಲೆಲ್ಲಿ ಅವ್ರು ಗಂಟು ಬಿದ್ರು.
ಬರ್ರಿ ಆಚಾರ್ಯ ಅವರ. ಆಚಾರ್ಯ ಅವರ
ಬಡಿತೀರಿ ಯಾಕೆ ನೀವು?
ಒಬ್ಬ ಡ್ಯಾನ್ಸ್ ಮಾಡ್ದನತ್ತಾನು, ಒಬ್ಬ ನೀ ಮಂತ್ರ ಹೇಳ್ತ, ನನಗೆ ಸಾಕಾಗಿ ಹೋಗೈತಿ.
ನಾ ನಾ ನಿನಗೆ ಏನ್ ಹೇಳಿದ್ ನಿಮ್ದಲ್ಲ ಕಡಿ ಮಂತ್ರ ಅದನ್ನಲ್ಲ.
ಅನ್
ನೀವು ಮದುವೆದ ಅನ್ಬೇಕು, ನಾವು ಮದುವೆದ ಅಂತಿದ್ವು.
ಅನ್ನು ಏನ
ಮದ್ವಿದನ ಅನ್ನಾಕ ಬರಲ್ಲ ಬಂದಟನ ಅವನ. ಬಟ್ ಬರ ಬರ ಕಟ್ಕೊಂಡ್ಬಿಡಣ ಅವ್ರಿಗೆ.
ಶಿವರಾಮ ಕಲಾಗಿನೋದಲ್ಲ.
ಆಚಾರ್ಯ ಅವರ, ಹಾ ಸಮಯ ವ್ಯರ್ಥ ಮಾಡಬೇಡ್ರಿ, ಆದಷ್ಟು ಬೇಗ ಮದುವೆ ಮಾಡಿಬಿಡ್ರಿ.
ಎಲ್ಲ ಮಾಡ್ತಾನೆ ಮಂತ್ರ ಓದನ್ ಕಟ್ಬೇಡ್ರಿ. ತದೇವ ಲಗ್ನಂ ತಾರಾಬಲಂ ಚಂದ್ರಬಲಂತೋ ದೇವ ವಿದ್ಯಾಬಲಂ ದೈವಬಲಂತೋ ದೇವ ಶುಭಮೂರ್ತ ಸಾವಧಾನ ಶಾಂತಿ.
ಆಚಾರ್ಯ ಅವ್ರೆ, ಒಳಗಡೆ ನಮ್ಮ ಹುಡುಗರಿದ್ದಾರೆ.
ಓರಿ ಓರಿ
ಶಿವರಾಮ ಮತ್ತು ಅವ್ರ ತಮ್ಮನಿಗೆ, ಅವನ ಮಗನಿಗೆ, ಇವ್ರಿಗೆಲ್ರಿಗೂ ಅಲ್ಲಿಗೆ ಮನೆ ಹೊರಗಡೆ ಊಟಕ್ಕೆ ಹಾಕಿ ಕಳಿಸ್ಬಿಡಿ. ಆ
ಮತ್ತ ನಮಗೇನ್ ಬ್ಯಾರೆ ಮಾಡ್ಸಿರನ್ರಿ?
ಇಲ್ಲ, ನೀ ಅದಕ್ಕಿನ ಹೊರಗೆ ಕೂತು ಊಟ ಮಾಡಿ ಹೋಗ.
ಮದುವೆ ಮುಗೀತಲ್ಲ ನಿಮ್ಮದು, ಮತ್ತ ಎಲ್ಲ ಮುಗಿದಿಂದ ಬಿರ್ ಬಿರ್ಸ ಬರೋಲ್ಲ.
ಆ ಹಾ ಶಿವರಾಮ್,
ಹೇಳಿ ಗೌಡ್ರೆ.
ಹೊರಗಡೆ ಎಲ್ಲ ಊಟದ ವ್ಯವಸ್ಥೆ ಇರುತ್ತೆ, ಊಟ ಮಾಡ್ಕೊಂಡು ಹೋಗ್ಬಿಡಿ, ನಾನು ಬರ್ತೀನಿ.
ಆಯ್ತ್ರಿ, ಊಟ ಮಾಡೋದಕ್ಕಿಂತ ಸಂತೋಷ ಆಯ್ತು.
ಮಾವಯ್ಯ ಅವರು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ಬನ್ನಿ ಹೋಗೋಣ.
ಓ ಗಬ್ರಿ ಎಲ್ಲಿ ದೇವಸ್ಥಾನ ರೀ?
ಆಗ್ಲಿ.
ಹುಡುಗ ಹುಡುಗಿ ಹೆಸರು ಕೇಳೋಣ.
ಆಚಾರ್ಯ ಅವರೇ, ಅವರ ಹೆಸರು ಕೇಳಿ ಆಮೇಲೆ ಅವರು ದೇವಸ್ಥಾನಕ್ಕೆ ಹೋಗ್ಬೇಕು.
ಏ ನಾವು ತಳದಿರೋದು ಬಿಡ್ತಕ ಎಲ್ಲ ಕೇಳ್ತಕ ಬಿಡಲ್ಲಪ್ಪ ಅವ್ರನ್ನ. ಓ ಜೋಕಿ ಚೋನ್ ಬರೀಲಿ ಅಮ್ಮವ್ರ ಹೆಸರ ಕೇಳ್ರಲ್ಲ.
ಹೆಸರು ಹೇಳ್ಬೇಕಾ?
ಹ್ಞೂ ರೀ ಹೇಳ್ರಿ, ಹೆಂಗ್ ಹೇಳ್ಬೇಕು ಗೊತ್ತೇನ್ರಿ?
ಇಲ್ಲ, ಬಾಯಿಂದ ಹೇಳ್ತಾ ಇದ್ದೆ.
ಯಾ ಬಿರ್ಸಿಲ್ಲ ಹೇಳ್ರಿ, ನಾಚಾಡ್ಬೇಡ್ರ ಮತ್ತ ಒಟ್ಟ ಬಿರ್ಸಿಲ್ಲ ಮುಗದ್ ಬಿಡ್ರಿ ಒಟ್ಟ
ಹೌದಾ? ಕನ್ನಡಿ ಮುಂದೆ ನಿಂತ ಕುಂಕುಮ ಹಚ್ಕೋತಾಳ ವಸಂತಿ.
ಇಟ್ಟ ಆತ್ರಿ ಇದು ಪಕ್ಕ ಅಲ್ಲಿ ಬರೋಬ್ಬರಿ ಐತಳಪ್ಪ. ನೋಡಿ ನೋಡಿ ಕಂಡ್ಯಾ ಗಿಂಡ್ಯಾ ಹೊಡೆದತ್ತನ್ನ ಅಮ್ಮವ್ರ. ಇವ್ರ ಏನ್ರಿ ನೋಡ್ರಿ ಬಿರ್ಸಿಲಿ ಹೇಳ್ರಿ. ಈಗ ಒಟ್ಟ ನಾಚ್ ಬ್ಯಾಡ್ರಿ, ಬೇಡ ಬ್ಯಾಡ್ರಿ. ಒಟ್ಟ ಒಗದ ಹಂಗ ಇರ್ಬೇಕು. ಇಟ್ಟು ಉಪ್ಪಿನಕಾಯಿ ಹೆಚ್ಚಿ ಬರ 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 ಒಗದ್ ಬಿಡ್ರಿ ಒಟ್ಟ. ಬರ್ರಿ ನೀವ.
ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನಮ್ಮ ರಾಯರು ನನಗೆ ಚಂದ.
ಹ್ಞೂ ರೀ.
ಪ್ರಕಾಶ್.
ಏಟಾಲಿ ಅವ್ರದ್ದು ಅವ್ರಿಗೆ ಚಂದ್ರಿ ಅವ್. ನಾವ್ ಎಲ್ಲ ಬರ್ರಿ.
ಆಚಾರ್ಯ ಅವರೇ, ಹೊತ್ತಾಗಿದೆ, ಊಟ ಮಾಡುವಂತ್ರಿ ನಡ್ರಿ.
ಮತ್ ದಕ್ಷಿಣ ಯಾರು ಕೊಡವ್ರಿ?
ಅಲ್ಲಿ ಒಳಗಡೆ ಕೊಡ್ತಾರೆ,
ಗೌಡ್ರ ಒಳಗ ಹೋದ್ರಿ.
ಮಾವನವ್ರು ಕೊಡ್ತಾರೆ, ಬನ್ನಿ ಹೋಗೋಣ.
ಬನ್ನಿ, ನಾವು ಕೊಡ್ತೀವಿ, ಬರ್ರಿಪ್ಪ ಬರ್ರಿ.
ಏನ ಚಂದ್ರ ಮಾಮನ.
ಅಂತೂ ನಾವಿಬ್ರು ಅಂದ್ಕೊಂಡಾಗೆ ಮದುವೆನೋ ಆಯ್ತು.
ಹೌದ್ರಿ,
ಇನ್ನು ಮುಂದೆ
ನೀವೇ ಹೇಳ್ಬೇಕು.
ಏನಿಲ್ಲ, ಒಂದು ಗೀತೆ ಆಡಿ ಹನುಮನಿಗೆ ಹೋಗೋಣ.
ಹೌದಾ? ಆಯ್ತು ರೀ.
ಕಾವೇರಿ